ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ತಾಂಡವಪುರ ಗ್ರಾಮದಲ್ಲಿ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ವಿಶೇಷ ಮಹಿಳಾ ಗ್ರಾಮ ಸಭೆ, ನಿವೃತ್ತ ಅಂಗನವಾಡಿ ಮಹಿಳಾ ನೌಕರರಿಗೆ ಸನ್ಮಾನ. ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಶನಿವಾರ ತಾಂಡವಪುರ ಗ್ರಾಮದಲ್ಲಿ ವಿಶೇಷ ಮಹಿಳಾ ಗ್ರಾಮ ಸಭೆ ಹಮ್ಮಿಕೊಳ್ಳುವ ಮೂಲಕ ಗ್ರಾಮದ ಅಂಗನವಾಡಿ ಕೇಂದ್ರಗಳಲ್ಲಿ ನೌಕರರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಮೂವರು ಮಹಿಳಾ ನೌಕರರನ್ನು ಗ್ರಾಮ ಪಂಚಾಯಿತಿ ವತಿಯಿಂದ ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಿದರು. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ವರುಣಾ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ತಾಂಡವಪುರ ಗ್ರಾಮ ಪಂಚಾಯಿತಿ ವತಿಯಿಂದ ಏರ್ಪಡಿಸಿದ್ದ ವಿಶೇಷ ಮಹಿಳಾ ಗ್ರಾಮ ಸಭೆಯ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಪಂಚಾಯತ್ ಯೋಜನಾ ಅಧಿಕಾರಿಗಳಾದ ಪ್ರಭುಸ್ವಾಮಿ ಅವರು ಭಾಗವಹಿಸಿ ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗಮ್ಮ, ಜಿಲ್ಲಾ ಪಂಚಾಯತ್ ಯೋಜನಾ ಅಧಿಕಾರಿಗಳಾದ ಪ್ರಭುಸ್ವಾಮಿ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಆಗಿರುತ್ತೆ. ಸರಿ, ನೀರ್ ಮನೆಗೆ ಹೋಗ್ತಾರೆ ಬಾತ್ರೂಮ್ಗೆ, ಅಲ್ಲಿ ಟ್ಯಾಪಲ್ಲಿ ನೀರು ಹೋಗ್ತಾ ಇರುತ್ತೆ. ಥೂ, ಇದೇನಿದು, ಯಾರು ಈ ರೀತಿ ಇವತ್ತು ವ್ಯವಸ್ಥೆ ಇದೆಯಲ್ಲ ನಮ್ಮ ಮನೆಯಲ್ಲಿ ಅಂತ ಹೇಳಿ ರೂಮ್ಗೆ ಹೋಗ್ತಾರೆ. ಹೆಂಡತಿ ಆರಾಮಾಗಿ ರೂಮಲ್ಲಿ ಮಲಗ್ತಾ ಪುಸ್ತಕ ಓದ್ತಾ ಕೂತಿರ್ತಾರೆ. ಏನಿದೆಲ್ಲ ಅವ್ಯವಸ್ಥೆ ಆಗಿದೆಯಲ್ಲ ಮನೆಯಲ್ಲಿ, ನೀನ್ ಏನ್ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ನೀವು ಪ್ರತಿದಿನ ಹೇಳ್ತೀರಾ, ನೀನ್ ಏನ್ ಮಾಡ್ತೀಯಾ, ನೀನ್ ಏನ್ ಮಾಡ್ತೀಯಾ ಮನೆಯಲ್ಲಿ ಅಂತೀರಾ, ಅದಕ್ಕೆ ಇವತ್ತು ನಾನು ಏನೂ ಮಾಡಿಲ್ಲ. ಆವಾಗ ಗೊತ್ತಾಗುತ್ತೆ ಎಷ್ಟು ಕೆಲಸ ಅಂದ್ರೆ, ಒಂದು ಕಚೇರಿಯಲ್ಲಿ MDಗೆ ಎಷ್ಟು ಜವಾಬ್ದಾರಿ ಇರುತ್ತೆ, ಅದೇ ರೀತಿ ಒಂದು ಕುಟುಂಬದಲ್ಲಿ ಸ್ತ್ರೀಯರಿಗೆ ಅಷ್ಟೇ ಜವಾಬ್ದಾರಿ. ಅಂದ್ರೆ ಗೃಹಸ್ಥ ಜೀವನ ಇರ್ಬೋದು, ಉದ್ಯೋಗಸ್ಥ ಸ್ಥಳದಲ್ಲಿ ಇರ್ಬೋದು, ಸ್ತ್ರೀಯರಿಗೆ ಅಷ್ಟೇ ಒಂದು ಜವಾಬ್ದಾರಿ. ಆದರೆ ಅದೆಲ್ಲವನ್ನು ನಿಭಾಯಿಸುವಂಥ ಒಂದು ವಿಶೇಷ ಶಕ್ತಿ ಕೂಡ ದೇವರು ಕೊಟ್ಟಿದ್ದಾರೆ, ಹೌದಲ್ವಾ? ವಿಶೇಷ ಶಕ್ತಿ. ಆದರೆ ನಾವು ಎಲ್ಲೂ ನಮ್ಮ ಮೇಲೆ ನಾವು ಒಂದು ಕೀಳರಿಮೆ ಅನ್ಕೋಬಾರ್ದು. ಅಂದರೆ ಕಷ್ಟಗಳು ಇರ್ಬೋದು, ಆದರೆ ಆ ಕಷ್ಟಗಳನ್ನು ಎದುರಿಸಿ ನಾವು ಮೇಲೆ ಬಂದಾಗ ಮಾತ್ರ ನಮ್ಮನ್ನು ನಾವು ಗುರುತಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಮುಖ್ಯವಾಗಿ ಭಾರತ ಸಂವಿಧಾನದಲ್ಲಿ ಸ್ತ್ರೀ ಸಮಾನತೆ ಅಂತ ಬಂದಾಗ ಸ್ತ್ರೀಯರು ಎಲ್ಲೇ ಒಂದು ತೊಂದರೆ ಆಗಲಿ, ಕಚೇರಿಯ ಉದ್ಯೋಗ ಸ್ಥಳದಲ್ಲಿ ದೌರ್ಜನ್ಯಕ್ಕೆ ಒಳಗಾದರೆ, ಲೈಂಗಿಕ ಶೋಷಣೆಗೆ ಒಳಗಾದರೆ ಅದಕ್ಕೆ ಆದಂಥ ಒಂದು ವ್ಯವಸ್ಥೆ ಇದೆ. ಪ್ರತಿಯೊಂದು ಕಚೇರಿಯಲ್ಲೂ ದೂರು ನಿರ್ವಹಣಾ ಸಮಿತಿ ಅನ್ನೋದು ಇದೆ. ಅಂದರೆ ಅಲ್ಲಿ ಹೆಣ್ಣು ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ನೋಡಬೇಕು, ಅವ್ರಿಗೆ ಯಾವುದೇ ರೀತಿಯ ಕಿರುಕುಳ ಕೊಡಬಾರ್ದು, ಶೋಷಣೆ ಮಾಡಬಾರ್ದು, ಅವರು ಸುಗಮವಾಗಿ ತಮ್ಮ ಕರ್ತವ್ಯವನ್ನು ನಿಭಾಯಿಸಬೇಕು ಅಂತ ಪ್ರತಿಯೊಂದು ಕಚೇರಿಯಲ್ಲಿ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಒಂದು ವ್ಯವಸ್ಥೆ ಇದೆ. ಗೊತ್ತಿರ್ಬೋದು, ಕೌಟುಂಬಿಕ ಕಲಹ ಮಾಡಬಾರ್ದು, ಕೌಟುಂಬಿಕ ದೌರ್ಜನ್ಯಕ್ಕೆ ಒಳಗಾದ ಅವ್ರಿಗೆ ಸುರಕ್ಷತಾ ವಿಧಾನ, ಪೋಕ್ಸೋ ಅಂತ ಕೇಳಿರ್ಬೋದು. ಅಂದರೆ ಲೈಂಗಿಕ ಶೋಷಣೆಗೆ ಒಳಗಾದ ಮಕ್ಕಳಿಗೆ ಯಾವ ರೀತಿ ರಕ್ಷಣೆ ನೀಡಬೇಕು, ಅಂದರೆ ಲೈಂಗಿಕ ಶೋಷಣೆ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದು ವಿಷಯ ಹೇಳ್ತೀನಿ. ಸ್ತ್ರೀ ಅಂದಾಗ ನಾವು ಬೆಳೆದು 21 ವರ್ಷ ಆದಮೇಲೆ ಸ್ತ್ರೀ ಅಂತ ಹೇಳ್ಬೋದು. ಆದರೆ ಒಂದು ಭ್ರೂಣ ತಾಯಿಯ ಗರ್ಭದಲ್ಲಿ ಯಾವಾಗ ಒಂದು ಹೆಣ್ಣು ಮಗು ಅಂದಾಗ ಅಲ್ಲಿಂದಾನೇ ಅದಕ್ಕೆ ಶೋಷಣೆ ಶುರು ಆಗುತ್ತೆ, ಹೌದಲ್ವಾ? ಹೆಣ್ಣು ಭ್ರೂಣ ಹತ್ಯೆ ಅಂತ ಕೇಳಿದ್ವಿ 2006ರಲ್ಲಿ ಆ ಒಂದು ಕಾಯ್ದೆ ಜಾರಿ, ಅಂದರೆ ಲಿಂಗ ಪತ್ತೆ ನಿಷೇಧ ಕಾಯ್ದೆ, ಹೌದಲ್ವಾ? ಎಲ್ಲಿ ಲಿಂಗ ಪತ್ತೆ ಮಾಡಿ ಆ ಭ್ರೂಣ ಹತ್ಯೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ, ಪ್ರೇರೇಪಣೆ ಕೊಡ್ತಾರೆ, ಅದನ್ನ ತಿಳಿಸ್ತಾರೆ, ಅವರಿಗೆ ಅಪರಾಧ ಅಂತ ಗುರುತಿಸಿ ಅವರಿಗೆ ಶಿಕ್ಷೆ ಮತ್ತು ದಂಡವನ್ನ ನೀಡುವಂಥದ್ದು. ನೋಡಿ, ಅಲ್ಲಿಂದಾನೇ ಸ್ತ್ರೀ ರಕ್ಷಣೆ ಸ್ಟಾರ್ಟ್ ಆಯ್ತು, ಹೌದಲ್ವಾ?
ನಮ್ಮಲ್ಲಿ ಎಲ್ಲ ಕಡೆಯಿಂದ ಲೆಕ್ಕ ಹಾಕಿದ್ರೆ ಒಂದು ನಮ್ಮ ಪ್ರಪಂಚದಲ್ಲಿ 50% ಭಾಗ ಮಹಿಳೆಯರೇ ಇದ್ದಾರೆ. ಆದರೆ ಮಹಿಳೆಯರಿಗೆ ಯಾವುದೇ ಒಂದು ಪ್ರಾತಿನಿಧ್ಯ ಹಿಂದೆ ಇರಲಿಲ್ಲ, ಸಮಾನತೆ ಇರಲಿಲ್ಲ. ಅಂತಂದ್ರೆ ಈಗ ನಮ್ಮಲ್ಲಿ ಸಂವಿಧಾನ ಬಂದ ಮೇಲೆ ಎಲ್ಲ ಈಗ ಮಹಿಳೆಯರಿಗೂ ಸಮಾನತೆ ಮತ್ತು ಹಕ್ಕು ಎಲ್ಲವೂ ಸಿಕ್ಕಿದೆ. ಈ ಮಹಿಳಾ ದಿನಾಚರಣೆ ಮಾಡೋದ್ರಿಂದ ಏನಂತಂದ್ರೆ ಎಲ್ಲ ಮಹಿಳೆಯರಿಗೆ ಒಂದು ಪ್ರೋತ್ಸಾಹ ಕೊಡಬೇಕು, ಅವ್ರಿಗೆ ಧೈರ್ಯ ತುಂಬಬೇಕು, ಮತ್ತು ಅವರು ಎಲ್ಲರಂತೆ ನಾವು ಬದುಕ್ಬೋದು ಅನ್ನೋದು ಒಂದು ಅವ್ರಿಗೂ ಧೈರ್ಯ ಬರುತ್ತೆ. ಈಗ ನಮ್ಮ ಯಾವುದೇ ಒಂದು ನರೇಗಾ ಸ್ಕೀಮಲ್ಲಾಗಲಿ, ಇತರೆ ಯಾವುದೇ ಒಂದು ಸ್ಕೀಮ್ಗಳಲ್ಲಾಗಲಿ ಸಮಾನ ವೇತನ ಮತ್ತು ಸಮಾನ ಹಕ್ಕು ಮತ್ತು ಸಂವಿಧಾನದಲ್ಲೂ ಇದೆ, ಮತ್ತು ಈಗ ಸಮಾನವಾದ ಕೂಲಿನೂ ಸಮಾನವಾಗಿ ಈಗ ನಾವು ಕೊಡ್ತಾ ಇದ್ದಾರೆ. ಎಲ್ಲ ಕೆಲಸಗಳಲ್ಲಿ ಸಮಾನವಾಗಿ ಗಂಡಸರು ಎಷ್ಟೆಲ್ಲ ಕೆಲಸ ಮಾಡ್ತಾರೆ ಅದೇ ಸಮಾನತೆಯಿಂದ ಹೆಂಗಸರು ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಮುಂದುವರೆದು ಹೇಳ್ಬೇಕು ಅಂತಂದ್ರೆ ಹೆಂಗಸರು ಅಂದರೆ ಮಹಿಳೆಯರು ಗಂಡಸರಿಗಿಂತ ಅಚ್ಚುಕಟ್ಟಾಗಿ ಅವರು ಕೊಟ್ಟಿರೋ ಕೆಲಸಗಳನ್ನು ನಿರ್ವಹಿಸಿರೋದು ತುಂಬ ನಿರ್ದೇಶನಗಳಿದೆ. ಇವತ್ತು ನಮ್ಮಲ್ಲಿ ಕಾಂಕಾರ್ಡ್ ವಿಮಾನ ಅಂತ ಇತ್ತು, ಅದು ಬೋಯಿಂಗ್ 737 ಅಂತ. ಆ ವಿಮಾನನ ಯಾರು ಓಡ್ಸೋಕೆ ಆಗ್ತಾ ಇರಲಿಲ್ಲ, ಅದನ್ನ ಮಹಿಳೆಯರು ಓಡಿಸಿ ಅದನ್ನು ಒಂದು ಕ್ರಾಂತಿಕಾರವಾಗಿ ಅದನ್ನು ಮಾಡಿದ್ದಾರೆ.
ಅಂದ್ರೆ ಯಾವುದ್ರಲ್ಲೂ ಒಂದು ವೈದ್ಯಕೀಯವಾಗಿರ್ಲಿ, ಒಂದು ಯಾವುದೇ ಒಂದು ವಿಚಾರದಲ್ಲಾಗ್ಲಿ ಸಮಾನವಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಈಗ ನನ್ನ ಒಂದು ಅನಿಸಿಕೆ ಮತ್ತು ಅಭಿಪ್ರಾಯ ಏನು ಅಂತಂದ್ರೆ, ಯಾರೇ ಒಂದು ಈಗ ಹೆಣ್ಮಕ್ಳು ಆಗಿದ ತಕ್ಷಣ ಅವ್ರನ್ನ ಓ ನಿಮ್ಗೆ ಹೆಣ್ಮಕ್ಳಾಗೋಯ್ತಾ ಅನ್ನೋದು ಬೇಜಾರು ಮಾಡ್ಕೊಳ್ಳೋದು, ಆ ಥರ ಯಾವುದನ್ನು ಈಗ ಇಲ್ಲ, ಆಯ್ತಾ? ಕೊನೆ ತನಕ ಯಾರಿಗಾದ್ರೂ ನೋಡ್ಕೋತಾರೆ ಅಂತಂದ್ರೆ ಅದು ಹೆಣ್ಮಕ್ಳೇ ನೋಡ್ಕೊಳ್ಳೋದು. ಗಂಡ್ಮಕ್ಳು ಏನಂದ್ರೆ ಆಸ್ತಿ ಇರೋ ತನಕ ನೋಡ್ಕೋತಾರೆ ಅಷ್ಟೇ. ಕೊನೆ ತನಕ ಲಾಸ್ಟಲ್ಲಿ ನಾನು ನೋಡ್ದಂಗೆ ನನಗೆ ಒಂದು 56 ವರ್ಷ ವಯಸ್ಸಾಗಿದೆ, ಅದರಲ್ಲಿ ಎಲ್ಲನೂ ನಾನು ಎಕ್ಸ್ಪೀರಿಯನ್ಸ್ ನೋಡ್ದಂಗೆ ಹೆಣ್ಮಕ್ಳೇನೆ ಆಲ್ಮೋಸ್ಟ್ ಎಲ್ಲ ಮನೇಲಾಗ್ಲಿ ಯಾರಿಗಾರು ತೊಂದರೆ ಆಗಲಿ ಕೊನೆ ತನಕ ನೋಡ್ಕೊಳ್ಳೋದು ಹೆಣ್ಮಕ್ಳೇನೆ. ಸೊ ಹೆಣ್ಮಕ್ಳು ಅನ್ನೋದನ್ನ ಒಂದು ಕೀಳಾಗಿ ಕಾಣೋದಾಗ್ಲಿ, ಅವ್ರ ಕೈಲಿ ಆಗಲ್ಲ ಅನ್ನೋದಾಗ್ಲಿ ಇಲ್ಲ. ಈಗ ನಮ್ಮ ಪಂಚಾಯತ್ ರಾಜ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ 51% ಭಾಗ ಹೆಣ್ಮಕ್ಳೇ ಇರೋದು. ಅಂದ್ರೆ ನಮ್ಮ ಅದಕ್ಕೆ ನಿರ್ದೇಶನ ನಮ್ಮ ಅಧ್ಯಕ್ಷರೇ. ಈಗ ನಮ್ಮ ಅಧ್ಯಕ್ಷರು ಈಗ ಮಹಿಳಾ ಅಧ್ಯಕ್ಷರಾಗಿದ್ದಾರೆ ಅಂತಂದ್ರೆ 51% ಭಾಗ ಮಹಿಳೆ ಅವ್ರಿಗೆ ಪ್ರಾತಿನಿಧ್ಯ ಕೊಟ್ಟಿದ್ದಾರೆ, ಅವ್ರಿಗೂ ಅದರಲ್ಲಿ ಇದೆ. ಹಂಗಂತೇಳಿ ಅವ್ರಿಗೆ ಪ್ರಾತಿನಿಧ್ಯ ಕೊಟ್ಟಿದ್ದಾರೆ ಅಂತ ಅವರು ಆ ಕೈಲಾಗಲ್ಲ ಅಂತಲ್ಲ, ಅವ್ರಿಗೆ ಯಾವುದೇ ಒಬ್ಬರು ಮಹಿಳೆ ಆಗ್ಲಿ ಅಚ್ಚುಕಟ್ಟಾಗಿ ಅವ್ರು ಕೊಟ್ಟಿರುವಂತ ಅಧ್ಯಕ್ಷ ಸ್ಥಾನ ಆಗ್ಲಿ ಮತ್ತು ಅಧಿಕಾರಿಗಳಾಗ್ಲಿ ಏನೇ ಆಗ್ಲಿ ಒಳ್ಳೆ ರೀತಿಯಲ್ಲಿ ಅವರು ಕರ್ತವ್ಯ ನಿರ್ವಹಿಸಿದ್ದಾರೆ. ನಿರ್ವಹಿಸಿ ಆ ನಿರ್ದೇಶನಗಳು ಇದೆ, ನಿಮ್ ಕಣ್ಮುಂದೆನೇ ಇದೆ, ಆಯ್ತಾ? ಆದ್ರಿಂದ ನಾನು ಹೇಳೋದು ಏನಂತಂದ್ರೆ, ಯಾವುದೇ ಒಂದಾಗ್ಲಿ ಈಗ ಒಂದು ಸೊಸೈಟಿಲಿ, ಈಗ ನೀವೆಲ್ಲ ಇಲ್ಲಿ ಸ್ವಸಹಾಯ ಸಂಘದವ್ರು ಸೇರಿದ್ದೀರಿ, ತಾವು ಎಲ್ಲ ಮಹಿಳೆ ಈ ಮುಖ್ಯ ಉದ್ದೇಶನ ಮಹಿಳಾ ದಿನಾಚರಣೆ ಮಾಡ್ತಾರೆ. ಮುಖ್ಯ ಉದ್ದೇಶನೇ ಅದು ಏನಂದ್ರೆ ಮಹಿಳೆ ಅನ್ನೋದು ಕೀಳು ಭಾವನೆ ಇಲ್ಲ. ಈಗ ಒಬ್ಬರು ಒಂದು ಒಂದು ಕುಟುಂಬ ತಗೊಂಡ್ರೆ ಮಹಿಳೆ ಇಲ್ಲದೆ ಆ ಕುಟುಂಬನೇ ಇಲ್ಲ, ಆಯ್ತಾ? ಅವರ ತಂಗಿ ಆಗಿರ್ತಾರೆ, ಅವ್ರು ಏನಾರು ಒಂದು ಅವ್ರ ಮುಖ್ಯವಾದ ಒಂದು ಪಾತ್ರವನ್ನು ವಹಿಸ್ತಾ ಇರ್ತಾರೆ. ನಮಗ್ ಕಣ್ ಕಾಣಲ್ಲ ಅಷ್ಟೇನೆ ಅದು, ಆಯ್ತಾ? ಅದನ್ನ ಅವರು ಒಂದು ಮಹಿಳೆ ಇಲ್ಲ ಅಂತಂದ್ರೆ ಆ ಕುಟುಂಬನೇ ನಡೆಯೋದಿಲ್ಲ, ಏನು ನಡೆಯೋದಿಲ್ಲ ಅಲ್ಲಿ. ನಾವು ಅಂದ್ರೆ ಪುರುಷ ಪ್ರಧಾನ ಸಮಾಜ ಅಂತ ನಾವು ಹೇಳ್ತಾ ಇದೀವಿ, ಆದ್ರೆ ಮಹಿಳೆಯರಿಲ್ಲ ಅಂತಂದ್ರೆ ಯಾವುದೇ ಒಂದು ಕೆಲಸಗಳು ಕಾರ್ಯಗಳು ಸುಸಲಿತವಾಗಿ ಕುಟುಂಬದಲ್ಲಿ ನಡೆಯೋದಿಲ್ಲ, ಸೊಸೈಟಿಲೂ ನಡೆಯೋದಿಲ್ಲ, ಎಲ್ಲೂ ನಡೆಯೋದಿಲ್ಲ. ಹಾಗೆ ಹೇಳ್ತಾ ತಾವು ಅದನ್ನ ಎಲ್ಲ ಕಡೆನೂ ಪ್ರಚಾರ ಪಡಿಸಿ ಅವ್ರಿಗೆಲ್ಲ ಈಗ ಈ ಎಲ್ಲ ಹಕ್ಕುಗಳು ಇದೆ. ಯಾವುದೇ ಒಂದು ಹಕ್ಕು ಅವ್ರ ಇಲ್ಲ ಕಡಿಮೆ ಆಗಿದೆ ಅಂತಲ್ಲ, ಎಲ್ಲತ್ರಲ್ಲೂ ಈಗ ಉನ್ನತ ಸ್ಥಾನಮಾನ. ಈಗ ನಮ್ಮಲ್ಲಿ ಬಾಹ್ಯಾಕಾಶ ಆಸ್ಟ್ರೋನೈಟ್ಸು ಒಬ್ಬರು ವಿಲಿಯಮ್ಸ್ ಅಂತ ಇದ್ದಾರೆ, ಸವಿತಾ ವಿಲಿಯಮ್ಸ್ ಅಂತ. ಅವರು ಇನ್ನೂ ಅವರು ಬಾಹ್ಯಾಕಾಶದಲ್ಲಿ ಇದ್ದಾರೆ, ಬಟ್ ಅವರು ಮಹಿಳೆ. ಅವ್ರಿಗೆ ಪ್ರಪಂಚನ ಬಿಟ್ಟು ಎಷ್ಟೋ 1 ವರ್ಷ 2 ವರ್ಷ ಆಯಿತು, ಇನ್ನೂ ಅವರು ಅಲ್ಲೇ ವಾಪಸ್ ಬರೋದಕ್ಕೆ ಕಾಯ್ತಾ ಇದ್ದಾರೆ ಟೈಮ್ನ, ಆಯ್ತಾ? ಅದು ತಾಂತ್ರಿಕ ಪ್ರಾಬ್ಲಮ್ ಇಂದ. ಬಟ್ ಅವ್ರು ಎಲ್ಲಿದೆ ಅಂದ್ರೆ ಅದು ಪ್ರಪಂಚ ಬಿಟ್ಟು ಹೋಗಿ ಅಲ್ಲೂ ಅವರು ಸೇವೆ ಮಾಡ್ತಾ ಇದ್ದಾರೆ. ಇನ್ನು ಅವ್ರು ಅಮೆರಿಕ ದೇಶದವರು ಮಾಡ್ತಾ ಇದ್ದಾರೆ. ಅದರಿಂದ ನಮಗೆ ನಾವು ಹೆಣ್ಮಕ್ಳಾಗ್ಬಿಟ್ಟು ನಾವು ಕಡಿಮೆ ಆ ಭಾವನೆನೇ ಇಲ್ಲ, ಎಲ್ಲ ಸಮಾನತೆ ಇದೆ. ನಮ್ಮ ಸಂವಿಧಾನದಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪೂರ್ಣವಾದ ಸಮಾನತೆ ಕೊಟ್ಟಿದ್ದಾರೆ, ಹಕ್ಕು ಕೊಟ್ಟಿದ್ದಾರೆ. ಮತ್ತೆ ಇನ್ನೇನೇನಂತಂದ್ರೆ ನೀವು ಏನು ಆಸ್ತಿಲಿ ಹಕ್ಕು ಕೊಟ್ಟಿದ್ದಾರೆ, ಆಮೇಲೆ ಕೆಲಸದಲ್ಲಿ ಹಕ್ಕು ಕೊಟ್ಟಿದ್ದಾರೆ, ಎಲ್ಲತ್ರಲ್ಲೂ ಹಕ್ಕು ಕೊಟ್ಟಿದ್ದಾರೆ. ಸೊ ಯಾರು ಅದನ್ನ ಹೆಣ್ಮಕ್ಳಾಗಿ ಯಾರು ಎದೆಗುಂದದೆ ತಾವು ಏನಿದ್ದೀರಿ ಇನ್ನೂ ತಾವು ಒಳ್ಳೆ ರೀತಿಯಲ್ಲಿ ಎಜುಕೇಶನ್ ಮಾಡಿ ತುಂಬ ಮೇಲ್ ಬಂದು ಒಳ್ಳೊಳ್ಳೆ ಸ್ಥಾನಮಾನಗಳು ಅಲಂಕರಿಸಿ ತಾವೆಲ್ಲ ಒಳ್ಳೆ ರೀತಿಯಲ್ಲಿ ಸಕ್ಸಸ್ ಆಗಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಇದ್ರೆ ಮಾತ್ರ ಅವನು ಹೆಲ್ತಾಗಿರ್ತಾನೆ ಫಿಸಿಕಲ್ ಆಗಿ ಮೆಂಟಲಿ ಅಂತ. ಸೊ ಅದು ಕಾಣ್ಬೇಕ್ರಿ ಅಂತ ಡಾಕ್ಟರ್ ಬೈತಾರೆ. ಆಮೇಲೆ ಅಗ್ರಿಕಲ್ಚರ್ಗೆ ಹೋದ್ರೆ ಅವರು ಯಾವ ರೀತಿ ಮಾತಾಡ್ತಾರೆ ನಿಮ್ಗೆಲ್ಲ ಗೊತ್ತು. ಸೊ ಅಗ್ರಿಕಲ್ಚರ್ ಅಭಿವೃದ್ಧಿ ಅಂದ್ರೆ ಏನ್ರಿ ಅಂದ್ರೆ, ಇವತ್ತಿನ ದಿನ 1 ಎಕರೆಗೆ 10 ಕ್ವಿಂಟಲ್ ಬಂದಿದೆ ಅಂದ್ರೆ ಅದು 20 ಕ್ವಿಂಟಲ್ ದ್ವಿಗುಣ ಆಗ್ಬೇಕು, ಅದು ಅಭಿವೃದ್ಧಿ ಅಂತ ಹೇಳ್ತಾರೆ. ಸೊ ಆ ರೀತಿ ನಮಗೆ ಕಣ್ಣಿಗೆ ಕಾಣುವಂಥದ್ದು ಅಭಿವೃದ್ಧಿ ಆಗಬೇಕು. ಹಾಗಾಗಿ ನಮ್ಮ ಇವರು ಇವರು ಒಂದು ಮಾತು ಹೇಳಿದ್ರು, ಮೊದಲೆಲ್ಲ ಸೆಕ್ಸ್ ರೇಷಿಯೋ ಲಿಂಗಾನುಪಾತ ಅಂತ ಹೇಳ್ತೀವಿ, ಅಂದ್ರೆ 1000 ಪುರುಷರಿಗೆ ಮಹಿಳೆಯರು ಎಷ್ಟು ಜನ ಇದ್ದಾರೆ ಅಂತ. ಇವತ್ತಿನ ದಿನ ದ್ವಿಗುಣ ಆಗಿದೆ. ಮೊದಲೆಲ್ಲ 947, 998 ಇತ್ತು, ಇವಾಗ 1000 ಮೇಲೆ ಆಗಿದೆ. ಅಂದ್ರೆ 1000 ಪುರುಷರಿಗೆ 1000ಗಿಂತ ಮೇಲೆ ಮಹಿಳೆಯರಿದ್ದಾರೆ. ಇದು ಒಂದು ಪರೋಕ್ಷವಾಗಿ ಬೆಳವಣಿಗೆ. ಅಂದ್ರೆ ಆ ರೀತಿ ಸರ್ಕಾರದ ಕಾರ್ಯಕ್ರಮಗಳು ಎಫೆಕ್ಟಿವ್ ಆಗಿದೆ ಅಂತ. ಹರಿಯಾಣ ಅಂತ ಒಂದು ರಾಜ್ಯ ಬಿಟ್ರೆ ನಮ್ಮಲ್ಲಿ ಎಲ್ಲಾ ರಾಜ್ಯಗಳು ಮೋರ್ ದನ್ 1000 ಇದೆ ಇವಾಗ ಆಸ್ ಪರ್ ಟುಡೇ ಡಾಟಾ ಪ್ರಕಾರ. ಸೊ ಇದು ಎಲ್ಲೋ ಒಂದ್ ಕಡೆ ಸರ್ಕಾರದ ಸ್ಕೀಮ್ಗಳು ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಆಗಿದೆ ಅಂತ ನಮ್ಮ ಭಾವನೆ. ಹಾಗಾಗಿ ಬರೀ ಸಂಖ್ಯೆ ಜಾಸ್ತಿ ಆದ್ರಲ್ಲ, ಆರೋಗ್ಯವಂತ ಮಕ್ಕಳು ಆಗ್ಬೇಕು. ಆಮೇಲೆ ಅವ್ರು ಇನ್ನೊಂದು ಮಾತು ಹೇಳಿದ್ರು, ಈಗ ಹುಟ್ಟತಕ್ಕಂಥ ಮಕ್ಕಳು ಬಿಲೋ 2 kg ಕೆಳಗಡೆ ಇದ್ರೆ ಅಲ್ವೇನ್ರಿ, ಅಂದ್ರೆ ಸಿಕ್ ಬೇಬಿ ಏನೋ ಹೇಳ್ತೀರಾ. ಸೊ ಮಿನಿಮಮ್ 2.5 kg ತೂಕ ಇರಬೇಕು ಮಕ್ಕಳು ಉತ್ತಮ. ಈ ಮಗು ಒಳಗಡೆ 2.5 kg ಆಗ್ಬೇಕು ಅಂದ್ರೆ ನೀವ್ ಎಷ್ಟು ತಿನ್ಬೇಕು ಅಲ್ವಾ? ಮೊದ್ಲೆಲ್ಲ ಆರೈಕೆ ಅಂದ್ರೆ ಹೆಂಗ್ ಮಾಡ್ತಾ ಇದ್ರು, ಈಗ ಅದೆಲ್ಲ ಇಲ್ಲ. ಸೊ ದಯವಿಟ್ಟು ನೀವು ಆ ಕಲ್ಚರ್ ಎಲ್ಲ ಬಿಡಿ. ಆ ಒಂದು ಏನು ಏನೋ ಏನು ಹೇಳ್ತೀವಿ, ಮಡಿವಂತಿಕೆ ಅಂತ ಹೇಳ್ತೀವಿ. ಮೊದಲು ನೀವು ಮನೆಯಲ್ಲಿ ಆ ರೀತಿ ಮಹಿಳೆಯರಿದ್ರೆ ಅಂದ್ರೆ ಅಕ್ಕಪಕ್ಕದೆಲ್ಲ ಬಂದು ಅವ್ರಿಗೆ ಪುಷ್ಟಿ ಕೊಡುವಂಥದ್ದು, ಒಳ್ಳೊಳ್ಳೆ ಫುಡ್ ಕೊಡುವಂಥದ್ದು, ಮಾತಾಡಿಸುವಂಥದ್ದು, ಅವ್ರಿಗೆ ಏನು ಬೇಕು ಬೇಡ ಅನ್ನೋದು ತಿಳುವಳಿಕೆ ಚರ್ಚೆ ಮಾಡುವಂಥದ್ದು. ಬಟ್ ಇವಾಗಿಲ್ಲ, ಪ್ರೆಗ್ನೆಂಟ್ ಆಯ್ತು ಅಂದ್ರೆ ಪಾಪ ಅಮ್ಮನ್ನ ಏಕ ವನವಾಸವಾಗಿರ್ತಿದ್ದಾರೆ, ಯಾರು ಮಾತಾಡ್ಸಲ್ಲ ಪೋಸ್ಟ್. ಸೊ ಇದು ಒಂದು ರೀತಿಯ ನಿಮ್ಮ ಒಂದು ಗ್ಯಾಪ್, ಇದು ನೆಗೆಟಿವ್ ಥಿಂಕಿಂಗ್ ಅಂತ ಹೇಳ್ತೀವಿ. ಸೊ ದಯವಿಟ್ಟು ನೀವು ಮಡಿವಂತಿಕೆನೆ ಬಿಡಬೇಕು, ಮಡಿವಂತಿಕೆ ಇದೆಯಲ್ಲ ಅದು ಬಿಡಬೇಕು. ಏನು ಡಾಕ್ಟ್ರು ಮತ್ತು ನಿಮ್ಮಲ್ಲಿ ಏನೇ ಸಂಸ್ಕೃತಿ ಇದೆ ಅದನ್ನೆಲ್ಲ ನೀವು ಸದ್ಬಳಕೆ ಮಾಡಬೇಕು. ಫುಡ್ ಹ್ಯಾಬಿಟ್ನ ಕಲ್ಚರ್ನ ಚೇಂಜ್ ಮಾಡ್ಕೋಬೇಕು. ಇವತ್ತಿನ ದಿನ ನಾನು ನಿಜವಾಗ್ಲೂ ಬೇಸರ ಆಗುತ್ತೆ, ನಮ್ಮದು ಒಂದು ರಿಮೋಟ್ ವಿಲೇಜ್ ಗುಂಡ್ಲುಪೇಟೆ ತಾಲೂಕಲ್ಲಿ. ರಿಮೋಟ್ ಅಂದರೆ ಬೆಳಿಗ್ಗೆ ಒಂದು ಸಂಜೆ ಒಂದು ನಾವು ಹೋಗ್ತೇವೆ, ಬಟ್ ಇವಾಗ ಡೆವಲಪ್ ಆಗಿದೆ. ಅಂಥ ಒಂದು ವಿಲೇಜಲ್ಲಿ ಇಡೀ ಗುಂಡ್ಲುಪೇಟೆ ಜನದ ಸಿಟಿ ಅವರೆಲ್ಲ ಬಂದು ನಮ್ಮೂರಲ್ಲಿ ಬಂದು ದವಸ ಧಾನ್ಯಗಳ ಕುಕ್ಕೆ ಮೊರೆ ಆ ಕಾಳು ಕಡ್ಡಿಗಳನ್ನೆಲ್ಲ ಬೆಳಿಗ್ಗೆ ಬಂದು ಸಂಜೆವರೆಗೆ ಕಲೆಕ್ಟ್ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ರು. ಬಟ್ ಇವತ್ತಿನ ದಿನ ಏನಾಗಿದೆ ಅಂದ್ರೆ ನಮ್ಮೂರವರೇ ಹೋಗಿ ಸಿಟಿಲಿ ಆ ಚಿಕನು ಮಟನು ಪ್ಲಾಸ್ಟಿಕ್ ಕವರ್ಗಳು ಅಲ್ಲಿ ಇಲ್ಲಿ ಏನಂತದ್ದು ಇಲ್ಲಿ ಬೇಡ. ಸೊ ಬೆಂಗಳೂರವರೊಬ್ರು ಸರೋಜಮ್ಮ ಅಂತ ಹಾಕಿದ್ದಾರೆ ನೋಡಿ. ನೋಡಿ ಅವ್ರು ಹೇಳ್ತಾ ಇದ್ದಾರೆ, ನಾನು ಕೂಲಿ ಕಾರ್ಮಿಕೆ, ಸರ್ಕಾರದಿಂದ ನಮಗೆ ತಿಂಗಳಿಗೆ 2000 ರೂಪಾಯಿ ಬರುತ್ತಿದೆ, ರೇಷನ್ ಉಚಿತವಾಗಿ ಸಿಗುವುದರಿಂದ ಕುಟುಂಬ ನಿರ್ವಹಣೆ ಸುಲಭವಾಗುತ್ತಿದೆ. ಅಮ್ಮ ಕೂಡ ನಮ್ಮ ಮನೆಯಲ್ಲೇ ಇರುವುದರಿಂದ ಅವರ ಔಷಧಿಗಳಿಗೆ ನಾನೇ ಖರ್ಚು ಮಾಡುತ್ತಿದ್ದೇನೆ. ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿಗಳನ್ನು ಒಟ್ಟು ಮಾಡಿ ಮನೆಗೆ ಟಿವಿ ಖರೀದಿ ಮಾಡಿದ್ದೇನೆ. ಸಿದ್ದರಾಮಯ್ಯನವರು CM ಆಗಿರೋದ್ರಿಂದ ನಮ್ಮಂಥ ಬಡವರ ಜೀವನ ಸಾಗುತ್ತಿದೆ. ನೋಡಿ, ಈಗ 2000 ರೂಪಾಯಿ ನಮ್ಗೆ ಇವತ್ತಿನ ಎಲ್ಲ ಖರ್ಚು ಮಾಡ್ಬಿಡ್ತೀವಿ. ಆ ಸದ್ಬಳಕೆ ಮಾಡ್ಕೊಳ್ಳೋದಿದೆಯಲ್ಲ, ಅದು ಗ್ರೇಟ್ನೆಸ್. ಅದು ಯಾರಿಗೆ ಅಂದ್ರೆ ಮಹಿಳೆಯರಿಗೆ ಸಿಗುತ್ತೆ. ಸೊ ಹಾಗಾಗಿ ಇಷ್ಟೆಲ್ಲ ಶಾಂತಿಯಾಗಿ ಕೂತಿದ್ದೀರಂದ್ರೆ ನಿಮ್ಮ ಒಂದು ತಾಳ್ಮೆ ಅತ್ಯಂತ ಉತ್ಸಾಹ ನೀಡುವಂಥದ್ದು. ಆಮೇಲೆ ಇನ್ನೊಬ್ರು ಹೇಳಿದ್ದಾರೆ ನೋಡಿ, ಎಲ್ಲಿಯವರು ಅಂದ್ರೆ ನಾನು ಹೇಳಿದ್ದು ಅವ್ರ ಲೈವ್ ನಾನು ತಗೊಂಡಿರೋದು ಭಾಗ್ಯ, ಅಶೋಕ್ಪುರಂ, ನಂಜನಗೂಡು, ನಿಮ್ಮ ತಾಲೂಕಿನೇ. ಅವ್ರು ಹೇಳ್ತಾರೆ, ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡುತ್ತಾ ಮನೆಯ ಜವಾಬ್ದಾರಿಯನ್ನು ನಿಭಾಯಿಸಿಕೊಂಡು ಹೋಗುತ್ತಿದ್ದೇನೆ. ಗೃಹಲಕ್ಷ್ಮಿ ಮನೆಗೆ ಬೆಳಕಾಗುವುದಲ್ಲದೆ ನಮ್ಮ ಜೀವನದಲ್ಲೂ ಬೆಳಕು ಮೂಡಿಸಿದೆ. ತಿಂಗಳಿಗೆ 400ರಿಂದ 500 ಕರೆಂಟ್ ಬಿಲ್ ಬರುತ್ತಿತ್ತು. ಗೃಹ ಜ್ಯೋತಿಯಿಂದ ಹಣ ಉಳಿತಾಯವಾಗಿ ಸಂಘದಲ್ಲಿ ಪಡೆದಿರುವ ಸಾಲಕ್ಕೆ ಕಟ್ಟುತ್ತಿದ್ದೇನೆ. ನೋಡಿ, 500 ರೂಪಾಯಿ 600 ರೂಪಾಯಿ ಅದನ್ನ ಈ ಸಮುದಾಯ ಬಂಡವಾಳವಂತಿಕೆ ಏನೋ ತಗೊಂಡಿರ್ತಾರೆ ಸಂಘದಿಂದ, ಅದನ್ನ ಕಟ್ಟಕ್ಕೆ ಅನುಕೂಲ ಆಗಿದೆ ಅಂತ ಹೇಳ್ತಾರೆ. ಸೊ ಈ ರೀತಿ ಅನೇಕ ಮಹಿಳೆಯರು ತಮ್ಮ ಏನು ಅನಿಸಿಕೆಯನ್ನ ಅವರು ವ್ಯಕ್ತಪಡಿಸಿ. ಇನ್ನೊಬ್ರು ಹೇಳಿದ್ದಾರೆ, ಮೀನಾಕ್ಷಿ ಅಂತ, ಹೊಸಕೋಟೆ ಗ್ರಾಮ, ಮೈಸೂರು, ನಮ್ಮ ಈ ಜಿಲ್ಲೆಯವರೇ. ನಾನು ಅಲ್ಲಿ ಇಲ್ಲಿ ಕೂಲಿ ಮಾಡಿ ಜೀವನ ಸಾಗಿಸುತ್ತಿದ್ದೇನೆ. ಒಬ್ಬ ಮಗ ಮಾನಸಿಕ ಅಸ್ವಸ್ಥನಾಗಿದ್ದು ಅವನ ಪತ್ನಿ ಮತ್ತು ಮಕ್ಕಳನ್ನು ನಾನೇ ಸಾಕಬೇಕು. ರಾಜ್ಯ ಸರ್ಕಾರ ಅಕ್ಕಿ ರಾಗಿ ಕೊಡುತ್ತಿದೆ. 5 ಕೆಜಿ ಅಕ್ಕಿ ಹಣ ನಮ್ಮ ಖಾತೆಗೆ ಬರುತ್ತಿದ್ದು ಅನ್ನಭಾಗ್ಯ ಬದುಕನ್ನು ಕಟ್ಟಿಕೊಟ್ಟಿದೆ. ಯಾರು? ಮೀನಾಕ್ಷಿ, ಹೊಸಕೋಟೆ ಗ್ರಾಮ, ಮೈಸೂರು, ವರ್ಣಾ ಕ್ಷೇತ್ರ. ಇದನ್ನೆಲ್ಲ ಯಾಕೆ ನಾನು ಎಕ್ಸಾಂಪಲ್ ಕೋಟ್ ಮಾಡಿದೆ ಅಂದ್ರೆ, ಇದು ಪವರ್ ಆಫ್ the ನಿಮ್ದು. ನಿಮ್ಗೆ ನಾವು ಲಕ್ಷ ಕೊಡೋದು ಅಥವಾ ಕೋಟಿ ಕೊಡೋದು ಲೆಕ್ಕ ಅಲ್ಲ ಅಭಿವೃದ್ಧಿಗೆ. ಈಗ ಚರಂಡಿಗೆ 50 ಲಕ್ಷ ಆಗುತ್ತೆ ಒಂದು ರಸ್ತೆಗೆ, ಇವ್ರಿಗೆಲ್ಲ ಗೊತ್ತು, ಒಂದು ನೂರಾರು ಕೋಟಿ ಖರ್ಚು ಮಾಡ್ತಾರೆ ರಸ್ತೆ ಅದು ಇದಕ್ಕೆ. ಬಟ್ ಅದರ ಅಭಿವೃದ್ಧಿ ಜೊತೆಗೆ ಇಂಥ ಸಣ್ಣ ಪುಟ್ಟದನ್ನು ಅಭಿವೃದ್ಧಿ, ಒಂದು ಕುಟುಂಬದ ಆರ್ಥಿಕ ಬೆಳವಣಿಗೆನೇ ಚೇಂಜ್ ಮಾಡ್ಬಿಡ್ತಾ ಕಣ್ರಿ. ನಾನು ಮೊನ್ನೆ KR ನಗರಕ್ಕೆ ಹೋಗಿದ್ದೆ, ಅಲ್ಲಿ ಚುಂಚನಕಟ್ಟೆ ಜಾತ್ರೆ ಆಯಿತು, ಗೊತ್ತಲ್ಲ ನಿಮ್ಗೆಲ್ಲ, ನಾನು ನೋಡಲ್ ಆಫೀಸರು. ಅಲ್ಲಿ ಒಬ್ಬ ಮಹಿಳೆ ಓಪನ್ ಆಗಿ ಮಾತಾಡ್ತಾ ಇತ್ತು, ಏನಂತ, ನಮ್ಗೆ 2000 ರೂಪಾಯಿ ಕೊಡ್ತಾ ಇದ್ರಲ್ಲ, ಅದನ್ನೆಲ್ಲ ಕೂರಿಸಿ ಕೂರಿಸಿ ಬೋರ್ವೆಲ್ ತೆಗ್ಸಿದೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ, ಆ ದುಡ್ಡು ತಗೊಂಡು ಇದನ್ನು ಸೇರಿಸಿ ನೋಡಿ. ಅದು ನಮ್ಮ ಅಂದ್ರೆ ನಮ್ಮಲ್ಲೂ ಮಾಡ್ತಾರೆ ಗಂಡಸರಲ್ಲೂ, ಬಟ್ ಮಹಿಳೆಯರು ಹೆಚ್ಚಿನ ಇನ್ವಾಲ್ವ್ಮೆಂಟ್ ಆಗುತ್ತೆ. ಹಾಗಾಗಿನೇ ದೇಶದಲ್ಲಿ ಅಭಿವೃದ್ಧಿ ಆಗಬೇಕು ಅಂದ್ರೆ ಕೇವಲ ನಾವು ಮಾತ್ರ ಸಾಧ್ಯ ಅಲ್ಲ, ನೀವು ಇಂಪಾರ್ಟೆಂಟ್ ಅನ್ನೋದು ಒಂದು ಸಂದೇಶ. ಅದಕ್ಕಾಗಿಯೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಅನೇಕ ರೀತಿಯಾದಂಥ ನಿಮಗೆ ಆರ್ಥಿಕ ಬೆಳವಣಿಗೆ, ಆರ್ಥಿಕ ಸಂಘಟನೆಗೆ ವಿವಿಧ ಯೋಜನೆಯನ್ನು ಕೊಡ್ತಾ ಇದೆ. ಸೊ.